ಎಲ್ಲರಿಗೂ ನಮಸ್ಕಾರಗಳು. Daneshwari ಚಿ Kitchen channel ಇಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿರಿ. ಇವತ್ತು ಕೊತ್ತಂಬರಿ ಚಟ್ನಿ ನೋಡ್ರಿ. ಇದು ದೊಡ್ಡ ಕಟ್ಟಷ್ಟು ಕೊತ್ತಂಬರಿ ಸೀಡ್ ಒಂದು, ಒಣಮೆಣಸಿನ್ಕಾಯಿ, ಕರಿಬೇವು, ಬೆಲ್ಲ ರುಚಿಗೆ, ಜೀರಿಗೆ, ಮೆಂತೆಕಾಳು, ಸಾಸಿವೆ, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಎಣ್ಣೆ ರೀ. ನೋಡ್ರಿ, ಬಾಣಲಿ ಇಟ್ಟಿದ್ದೀನಿ. ಫಸ್ಟ್ ಎಣ್ಣೆ ಹಾಕ್ತೀನಿ ರೀ. ಕೊತ್ತಂಬರಿ ಫ್ರೈ ಮಾಡ್ಕೊಂತೀನಿ ರೀ. ನೋಡ್ರಿ, ಕೊತ್ತಂಬರಿ ಫಸ್ಟ್ ಎಣ್ಣೆ ಫ್ರೈ ಮಾಡ್ಕೊಬೇಕ್ರಿ ಚೆನ್ನಾಗೆ. ಇದು ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆ ಚೆನ್ನಾಗಿರುತ್ತೆ, ದೋಸೆಗೆ. ನೋಡ್ರಿ, ಕೊತ್ತಂಬರಿ ಫ್ರೈ ಆಯ್ತು. ಅಷ್ಟು ಕೊತ್ತಂಬರಿ ಹಾಕಿದ್ರೆ ಇಷ್ಟೇ ಆಗಿದೆ ರೀ. ಇವ್ ನೋಡ್ರಿ, ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಮೆಂತೆಕಾಳು ಹಾಕ್ತೀನಿ ರೀ. ಅರ್ಧ ಚಮಚ ಅಷ್ಟು ಮೆಂತೆಕಾಳು, ಒಂದ್ ಚಮಚ ಜೀರಿಗೆ, ಸಾಸಿವೆ ಒಂದ್ ಚಮಚ. ಚೆನ್ನಾಗಿ ಹುರ್ಕೊಬೇಕು, ಹಸಿ ಸ್ಮೆಲ್ ಹೋಗ್ಬೇಕು. ಮೆಂತೆಕಾಳೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಕೊತ್ತಂಬರಿ ಚಟ್ನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದಾರೆ ಎಲ್ಲರಿಗೂ thanks, ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಧ್ಯ ಕರ್ನಾಟಕ Daneshwari Kitchen channel. ನಿಮ್ಮ ಅಕ್ಕಪಕ್ಕ ಮನೆ, ನಿಮ್ಮ ಫ್ರೆಂಡ್ ಸರ್ಕಲ್ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡ್ರಿ, ಇದು ಇದಾಗಿದೆ. ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ಇವಾಗ. ಬೆಳ್ಳುಳ್ಳಿ ಒಂದ್ ಗೆಡ್ಡೆ ಬೆಳ್ಳುಳ್ಳಿ ರೀ. ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಹಾಕಿದೀನಿ ರೀ. ನಿಮ್ ಕಡೆ ಒಂದೇ ಇದ್ರೆ ಒಂದೇ ಹಾಕಿ ಮಾಡ್ಬೋದು ಒಣಮೆಣಸಿನ್ಕಾಯಿ. ಇದು ಚೆನ್ನಾಗಿ ಹುರ್ಕೊಬೇಕ್ರಿ. ಕರಿಬೇವಿನ ಸೊಪ್ಪು ತಣ್ಣಗಾಗ್ಬೇಕ್ರಿ, ಚೆನ್ನಾಗಿ ಹುರ್ಕೊಬೇಕು.
ನಿಮಗೆ ಖಾರ ಆದರೆ ಫಸ್ಟಿಗೆ ಕೊಬ್ಬರಿ ಹಚ್ಕೊಂಡು ಮುಟ್ಬೋದು ರೀ, ಖಾರ ಆಗಲ್ಲ. ಒಣಮೆಣ್ಸಿನ್ಕಾಯಿನ, ಬೆಲ್ಲ ರುಚಿಗೆ, ಹುಣಸೆಹಣ್ಣು, ಇದ್ರಾಗೆ ನೀರು ಇರುತ್ತೆ, ಮತ್ತೆ ನಾನು ನೀರು ಹಾಕಲ್ಲ. ರುಚಿಗೆ ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಂತೀನಿ ರೀ. ಫಸ್ಟಿಗೆ ಮಿಕ್ಸಿ ಮಾಡ್ಕೊತೀನಿ. ಕೊತ್ತಂಬರಿ ಸೊಪ್ಪು ಒಂದು ಹಾಕಂತೀನಿ. ಅದೇ ಬಂಡೆಗೆ ರೀ ಎಣ್ಣೆ ಹಾಕ್ತೀನಿ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ, ಎಣ್ಣೆ ಚೆನ್ನಾಗಿ ಕಾಯಬೇಕು ನೋಡ್ರಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಚಟ್ನಿ, ಸಾಸಿವೆ ಹಾಕ್ತೀನಿ ರೀ ಒಗ್ಗರಣೆಗೆ. ಚಟಪಟ ಅನ್ಬೇಕ್ರಿ ಸಾಸಿವೆ. ಎಣ್ಣೆ ಚೆನ್ನಾಗಿ ಕಾಯಬೇಕು ನೋಡ್ರಿ, ಚಟಪಟ ಅಂತಿದೆ. ಈಗ ಸಣ್ಣ ಸ್ಟವ್ ಯೂಸ್ ಮಾಡ್ಕೊಂತೀನಿ ರೀ, ಹೈ ಫ್ಲೇಮ್ ಬೇಡ. ಇದು ಆರ್ಗನ್ ಬೆಲ್ಲ ಹಾಕಿದ್ದೀನಲ್ರಿ, ಹಂಗಾಗಿ ಕಲರ್ ಚೇಂಜ್ ಆಗಿದೆ ಕೊತ್ತಂಬರಿ ಚಟ್ನಿ. ನೀವು ವೈಟ್ ಬೆಲ್ಲ ಹಾಕಂದ್ರೆ ಚೆನ್ನಾಗಿರುತ್ತೆ. ನಾನು ಇದು ಇದೇ ಎಲ್ಲದಕ್ಕೂ ಉಪಯೋಗಿಸ್ತಿದ್ದೀನಿ ರೀ, ಪಲ್ಯಗೆ ಚಟ್ನಿಗೆ ಎಲ್ಲದಕ್ಕೂ ಇದೆ ನೋಡ್ರಿ. ಸ್ಪೂನಲ್ಲಿ ಇದ್ದಿದ್ದೆಲ್ಲ ತೆಗೆದು ಹಾಕ್ರಿ, ಚೆನ್ನಾಗಿ ಕುದಿಸ್ರಿ. ಒಂದು ವಾರ ಹತ್ತು ದಿನ ಇಟ್ಕೊಂಡು, ಫ್ರಿಜ್ ಇದ್ರೆ ಹದಿನೈದು ದಿನ ಇಟ್ಕೊಂಬೋದು, ಫ್ರಿಜ್ ಇಲ್ಲ ಅಂದರೆ ಹತ್ತು ದಿನ ಇಟ್ಕೊಂಡು ತಿನ್ಬೋದು ರೀ. ಅನ್ನಕ್ಕೆ, ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ಇವು ಚಳಿ ತುಂಬ ಚಳಿ ಇದೆ ಅಲ್ರಿ, ಆಷಾಢ ಟೈಮ್ ಬೇರೆ, ಮಳೆ ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತಿ, ಚೆನ್ನಾಗಿರುತ್ತೆ ನೋಡ್ರಿ.
ಚಳಿಗಾಲದ ಕೊತ್ತಂಬರಿನ ಚಟ್ನಿ, ಕೊತ್ತಂಬರಿ ಸೊಪ್ಪಿನ ಚಟ್ನಿ. ನಾನು ಸ್ವಲ್ಪ ಮಿಸ್ಟೇಕ್ ಮಾತ್ ಮಾಡಿದರೆ ಸಾರಿ ಕಣ್ರಿ ಮಾತಾಡೋದ್ರಲ್ಲಿ. ಚೆನ್ನಾಗಿ ಕುದಿಸ್ತೀನಿ ರೀ. ಘಮ ಘಮ ಅಂತಿದೆ ನಮ್ಮ ಕಿಚನ್. ಮಾಡಿದ್ದೀನಿ ರೀ. ನೋಡ್ರಿ, ಬಾಕ್ಸ್, ಸ್ಟೀಲಿನ ಬಾಕ್ಸು, ಪ್ಲಾಸ್ಟಿಕ್ಕಿಂದು ಈ ಥರ ಇದ್ರೂ ಇದಕ್ಕೆ ಹಾಕಿ ಏಟ್ ಟೈಟು ಮುಚ್ಚಿ ತಣ್ಣಗಾಗಿದ ಮೇಲೆ ಹಾಕಿರ್ತೀನಿ ರೀ. ನಮ್ಮ ತಂಗಿಗೆ ತುಂಬ ಇಷ್ಟ ರೀ ನನ್ನ ರೆಸಿಪಿ ಏನೇನು ಮಾಡ್ತೀನಿ. ನಮ್ಮ ತಂಗಿಗೆ, ನಮ್ಮ ಕೀರ್ತನಾಗೆ ಭಾಳ ಇಷ್ಟ, ನಮ್ಮ ಮಗನಿಗೆ ಭಾಳ ಇಷ್ಟ. ಅವ್ನು ಹೇಳ್ಬಿಟ್ರೆ ನಂಗೆ ಸಾಕ್ರಿ ಅಡುಗೆ. ಅವನ್ನೇ ಕೇಳೋದು ನನ್ನ ಮಗನಿಗೆ ಹೆಂಗಿದೆಯಪ್ಪ ಅಂತ. ನೋಡ್ರಿ ಕೊತ್ತಂಬರಿ ಚಟ್ನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್.